ಹಾಯ್ ಫ್ರೆಂಡ್ಸ್, ಇದು Masth Magaa.comನ Business News Biz News. ನಾನು Amar Prasad. Google ನ Gemini AIನ ಕೆಲ ಎಡವಟ್ಟುಗಳಿಂದ Sundar Pichai ಇದೀಗ ಇಕ್ಕಟ್ಟಿಗೆ ಸಿಲುಕಿದ್ದಾರೆ. ಸಂಕಟ ಶುರುವಾಗಿದೆ. ಯಾವ ಮಟ್ಟಕ್ಕಂದ್ರೆ ಕೆಲವರು Sundar Pichai CEO ಸ್ಥಾನದಿಂದ ಕೆಳಗಿಳಿಬೇಕು, ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡ್ತಿದ್ದಾರೆ. ಇತ್ತೀಚೆಗಷ್ಟೇ Gemini ಕಪ್ಪು ವರ್ಣೀಯರು ಹಾಗೂ ಏಷ್ಯಾ ಜನರ ಮುಖ ಬಳಸಿ ಜರ್ಮನಿಯ ನಾಸಿ ಆರ್ಮಿಯ ಫೋಟೋ ಜನರೇಟ್ ಮಾಡಿತ್ತು. ಈ ಫೋಟೋ ಸಖತ್ ವೈರಲ್ ಆಗಿ ಎಲ್ಲಾ ಕಡೆ ವಿರೋಧ ವ್ಯಕ್ತ ಆಗಿತ್ತು. ಅಲ್ಲದೆ ಅಮೆರಿಕದ ರಿಪಬ್ಲಿಕನ್ ಹಾಗೂ ರೈಟ್ ಲೀನಿಂಗ್ ರಾಜಕೀಯ ವ್ಯಕ್ತಿಗಳು ಹಾಗೂ ಗಣ್ಯ ವ್ಯಕ್ತಿಗಳ ಬಗ್ಗೆ ನೆಗೆಟಿವ್ ಒಪಿನಿಯನ್ ವ್ಯಕ್ತಪಡಿಸಿತ್ತು ಈ Gemini. ಡೆಮೊಕ್ರೆಟಿಕ್ ಲೀಡರ್ಗಳು ಅವರಿಗಿಂತ ಬೆಟರ್ ಅನ್ನೋ ಥರ ಉತ್ತರವನ್ನು ಕೊಟ್ಟಿತ್ತು. ಅಲ್ಲದೆ PM Modi ಬಗ್ಗೆ ಪ್ರಶ್ನೆ ಕೇಳಿದಾಗಲೂ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಉತ್ತರ ಕೊಟ್ಟಿತ್ತು. ಮೋದಿ ಅವರ ಕೆಲ ನಿರ್ಧಾರಗಳಿಂದ ಅವ್ರನ್ನ ಕೆಲವರು ಫ್ಯಾಸಿಸ್ಟ್ ಸರ್ವಾಧಿಕಾರಿ ಅಂತಾರೆ ಅಂದಿತ್ತು. ಇದಕ್ಕೆ ದೇಶಾದ್ಯಂತ ಖಂಡನೆ ವ್ಯಕ್ತ ಆಗಿತ್ತು. ಖುದ್ದು Sundar Pichai Modi ಬಗ್ಗೆ Gemini ಕೊಟ್ಟ ಉತ್ತರವನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಆಗಲ್ಲ ಅಂತ ಹೇಳಿದ್ರು. ಅಷ್ಟಾದರೂ CEO Sundar Pichai ವಿರುದ್ಧ ಹಲವು ಹೇಳಿಕೆಗಳು ಕೇಳಿ ಬರ್ತಾ ಇವೆ. ನಿರಂತರ ಮೂರನೇ ದಿನ ಟ್ರೇಡಿಂಗ್ನಲ್ಲಿ ಭಾರತದ stock market ದಾಖಲೆ ಗಳಿಕೆಯನ್ನು ಕಂಡಿವೆ. BSEನಲ್ಲಿ ಲಿಸ್ಟ್ ಆಗಿರೋ ಕಂಪನಿಗಳ ಮಾರ್ಕೆಟ್ ವ್ಯಾಲ್ಯೂ 400 ಲಕ್ಷ ಕೋಟಿ ರೂಪಾಯಿ ಕ್ರಾಸ್ ಮಾಡೋ ಹೊಸ್ತಿಲಲ್ಲಿದೆ. NTPC, power grid ಹಾಗೂ ICICI ಷೇರುಗಳು ದಾಖಲೆ ಬರೆದಿವೆ. ಇನ್ಶೂರೆನ್ಸ್ ಕಂಪನಿಗಳ ಸರೆಂಡರ್ ವ್ಯಾಲ್ಯೂ ರಿಲೀಫ್ ಸಿಗೋ ನಿರೀಕ್ಷೆಯಿಂದ ಲೈಫ್ ಇನ್ಶೂರೆನ್ಸ್ ಕಂಪನಿಗಳ ಷೇರುಗಳು ಭರ್ಜರಿ ಲಾಭ ಗಳಿಸಿವೆ. ದಿನದ ವಹಿವಾಟಿನ ಅಂತ್ಯಕ್ಕೆ sensex 66 ಪಾಯಿಂಟ್ಸ್ ಗಳಿಕೆ ಕಂಡು 73,872ಕ್ಕೆ ರೀಚ್ ಆಗಿದೆ. nifty 27 ಪಾಯಿಂಟ್ಸ್ ಗಳಿಸಿ 22,406ಕ್ಕೆ ರೀಚ್ ಆಗಿದೆ. ಇನ್ನು ಇವತ್ತಿನ ಟಾಪ್ ಗೇನರ್ಸ್ನ ಲಿಸ್ಟ್ ಈ ರೀತಿಯಾಗಿದೆ. ಟಾಪ್ ಲೂಸರ್ಸ್ ಲಿಸ್ಟ್ ಈ ರೀತಿಯಾಗಿದೆ. ಅತ್ತ ಜಪಾನ್ ಶೇರ್ ಮಾರ್ಕೆಟ್ನ ಇಂಡೆಕ್ಸ್ ನಿಕ್ಕೆ ಇದೇ ಮೊದಲ ಬಾರಿಗೆ 40,000 ಪಾಯಿಂಟ್ಸ್ ತಲುಪಿದೆ. ಅಮೆರಿಕದ ವಾಲ್ ಸ್ಟ್ರೀಟ್ನಿಂದ ಪಡೆದ ಲಾಭದಿಂದ ಜಪಾನ್ನ ಈ ಬೆಂಚ್ ಮಾರ್ಕ್ ಇಂಡೆಕ್ಸ್ ಭರ್ಜರಿಯಾಗಿ ಜಿಗಿದಿದೆ. ಸೋಮವಾರ ನಿಕ್ಕಿಗೆ ಸುಮಾರು 0.80% ಲಾಭ ಬಂದಿದೆ. ಸರ್ಕಾರಿ ಒಡೆತನದ ಉಷ್ಣ ವಿದ್ಯುತ್ company NTPC Singrauli thermal power ಪ್ಲಾಂಟ್ನ ಮೂರನೇ ಹಂತದ ಯೋಜನೆಗೆ 17,000 ಕೋಟಿ ಹೂಡಿಕೆ ಅಪ್ರೂವಲ್ ಪಡೆದಿದೆ. ಇದರ ಬೆನ್ನಲ್ಲೇ NTPC ಜೊತೆಗೆ ಭಾರತ್ ಹೆವಿ ಎಲೆಕ್ಟ್ರಿಕಲ್ಸ್ ಅಥವಾ BHELನ ಷೇರುಗಳು ಕೂಡ ಗಗನಕ್ಕೇರಿವೆ. ಯಾಕಂದರೆ ಈ ಪ್ರಾಜೆಕ್ಟ್ಗೆ ಬಿಡ್ ಮಾಡಿರೋದು BHEL company ಒಂದೇ. ಆದರೆ ಈ ಬಗ್ಗೆ BHEL ಬಳಿ ಕೇಳಿದಾಗ ಕಂಪನಿಗೆ ಇನ್ನೂ NTPC ಕಡೆಯಿಂದ ಯಾವುದೇ ಆರ್ಡರ್ ಬಂದಿಲ್ಲ ಅಂತ ಹೇಳಿದೆ. ಒಟ್ಟಿನಲ್ಲಿ BHEL ಷೇರುಗಳು ಕಳೆದ 2.5 ವರ್ಷದಲ್ಲೇ ಅತಿ ಹೆಚ್ಚು ಒಂದಿನದ ಲಾಭವನ್ನು ಕಂಡಿವೆ. 13% ರೈಸ್ ಆಗಿ 267ರ ಸುತ್ತ BHEL ಷೇರುಗಳು ಟ್ರೇಡಿಂಗ್ ನಡೆಸಿವೆ. ಫಿನ್ಲ್ಯಾಂಡ್ನ ಟೆಲಿಕಾಂ ಹಾರ್ಡ್ವೇರ್ ತಯಾರಿಕಾ ಕಂಪನಿ Nokia, ಎಸ್ ಅದೇ ಹಳೆ Nokia, ಇದೀಗ ಭಾರತದ STL ಕಂಪನಿಯೊಂದಿಗೆ ಸೇರಿ ಲೋಕಲ್ ಕನೆಕ್ಟಿವಿಟಿ ಸರ್ವಿಸ್ ಕೊಡೋಕೆ ಮುಂದಾಗಿದೆ. ಮುಖ್ಯವಾಗಿ IP ಅಥವಾ ಇಂಟರ್ನೆಟ್ ಪ್ರೋಟೋಕಾಲ್ ನೆಟ್ವರ್ಕ್ ಹಾಗೂ ಆಪ್ಟಿಕಲ್ ಫೈಬರ್ ನೆಟ್ವರ್ಕ್ನ ಕೆಲಸಗಳ ಮೇಲೆ ಕಂಪನಿಗಳು ಫೋಕಸ್ ಮಾಡಲಿವೆ. ಅಲ್ಲದೆ ಸರ್ಕಾರಿ ಕನೆಕ್ಟಿವಿಟಿ ಪ್ರಾಜೆಕ್ಟ್ಗಳಲ್ಲೂ ಈ ಕಂಪನಿಗಳು ಒಟ್ಟಾಗಿ ಕೆಲಸ ಮಾಡೋಕೆ ಮುಂದಾಗಿವೆ. ಭಾರತದ ಆರ್ಥಿಕತೆ ಬೆಳವಣಿಗೆಗೆ ಇನ್ನಷ್ಟು ಬೂಸ್ಟ್ ಕೊಡುವಂಥ ರಿಪೋರ್ಟ್ ಅನ್ನು Moody's ಇನ್ವೆಸ್ಟರ್ ಸರ್ವಿಸ್ ನೀಡಿದೆ. ಕಳೆದ ವಾರವಷ್ಟೇ ಕೇಂದ್ರ ಸರ್ಕಾರ ಮೂರನೇ ಕ್ವಾರ್ಟರ್ನ GDP report release ಮಾಡಿತ್ತು. ಇದೀಗ Moody's 2024ಕ್ಕೆ ಭಾರತದ ಆರ್ಥಿಕ ಬೆಳವಣಿಗೆ ದರವನ್ನು 6.8%ಗೆ ರೈಸ್ ಮಾಡಿದೆ. ಕಳೆದ ಬಾರಿ ರೇಟಿಂಗ್ 6.1%ನಷ್ಟಿತ್ತು. ಈಗ ಭಾರತ G20 ದೇಶಗಳ ಪೈಕಿ ಅತ್ಯಂತ ವೇಗವಾಗಿ ಬೆಳೀತಿರೋ ದೇಶದ ಸ್ಟೇಟಸ್ನಲ್ಲಿ ಇರೋದನ್ನು ಕಂಟಿನ್ಯೂ ಮಾಡುತ್ತೆ ಅಂತ Moody's ಹೇಳಿದೆ. ಈ ಮೂಡೀಸ್ದು ಮೂಡ್ ಬಂದಂಗೆಲ್ಲ ಚೇಂಜ್ ಆಗ್ತಿರುತ್ತೆ. ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಅಥವಾ PLI scheme ಅಡಿಯಲ್ಲಿ MNCಗಳ ಮೇಲೆ ಕೋಟಿ ಕೋಟಿ ಹಣ ಸುರಿಯೋಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಫಾಕ್ಸ್ಕಾನ್, ವಿಸ್ಟ್ರನ್, ಪೆಗಟ್ರನ್ ಹಾಗೂ ಸ್ಯಾಮ್ಸಂಗ್ ಕಂಪನಿಗಳು ಈ ಸ್ಕೀಮ್ನಲ್ಲಿ ಒಟ್ಟಾರೆಯಾಗಿ 4,400 ಕೋಟಿ ರೂಪಾಯಿ ಇನ್ಸೆಂಟಿವ್ ಪಡೆಯಲಿವೆ. ಎಕನಾಮಿಕ್ಸ್ ಟೈಮ್ಸ್ ರಿಪೋರ್ಟ್ ಪ್ರಕಾರ ಸ್ಯಾಮ್ಸಂಗ್ ಇದೇ ಮೊದಲ ಬಾರಿಗೆ ಸರ್ಕಾರ ವಿಧಿಸಿರೋ ಟಾರ್ಗೆಟ್ಗಳನ್ನು ರೀಚ್ ಮಾಡಿ ಹಣ ಪಡೆಯೋಕೆ ಎಲಿಜಿಬಲ್ ಆಗಿದೆ. ಇದೇ ಟೈಮ್ನಲ್ಲಿ ಸ್ಯಾಮ್ಸಂಗ್ ಭಾರತದಲ್ಲಿ ಸೆಮಿಕಂಡಕ್ಟರ್ R&D ಫೆಸಿಲಿಟಿಯನ್ನು ಸ್ಥಾಪಿಸಿದೆ. PLI ಸ್ಕೀಮ್ನ ಫಲಾನುಭವಿ ಮೊಬೈಲ್ ಕಂಪನಿಗಳು ಕಳೆದ ಏಪ್ರಿಲ್ನಿಂದ ಡಿಸೆಂಬರ್ವರೆಗೆ $10.5 ಬಿಲಿಯನ್ ಮೌಲ್ಯದ ಮೊಬೈಲ್ಗಳನ್ನು ಎಕ್ಸ್ಪೋರ್ಟ್ ಮಾಡಿವೆ. ಶೌಮಿ ಕಂಪನಿಯ ಮೊಬೈಲ್ ತಯಾರಿಸೋ ರೈಸಿಂಗ್ ಸ್ಟಾರ್ ಭಾರತದ Lava Optimus Electronics target reach ಆಗುವಲ್ಲಿ ಫೇಲ್ ಆಗಿವೆ. ಸದ್ಯ ಕೇಂದ್ರ ಸರ್ಕಾರ ಈ ಸ್ಕೀಮ್ನಲ್ಲಿ ಎತ್ತಿಟ್ಟಿರೋ 6,504 ಕೋಟಿ ಹಣದ ಪೈಕಿ 4,400 ಕೋಟಿ ಅಷ್ಟೇ ಖರ್ಚಾಗಿದೆ. ದೇಶದ ಅತಿದೊಡ್ಡ ಬಂದರುಗಳ ಕಾರ್ಯನಿರ್ವಾಹಕ ಕಂಪನಿ ಅದಾನಿ ಪೋರ್ಟ್ಸ್ ಫೆಬ್ರವರಿಯಲ್ಲಿ ಬರೋಬ್ಬರಿ 35.4 ಮಿಲಿಯನ್ ಮೆಟ್ರಿಕ್ ಟನ್ ಸರಕನ್ನು ಮ್ಯಾನೇಜ್ ಮಾಡಿದೆ. ಇದು ಕಂಪನಿ ಮ್ಯಾನೇಜ್ ಮಾಡಿರೋ ಸರಕಿನಲ್ಲಿ ಇಯರ್ ಆನ್ ಇಯರ್ 33% ಜಾಸ್ತಿ ಅಂತ ತನ್ನ ಎಕ್ಸ್ಚೇಂಜ್ ಫೈಲಿಂಗ್ನಲ್ಲಿ ಹೇಳ್ಕೊಂಡಿದೆ. ಒಟ್ಟಾರೆ ಈ ಆರ್ಥಿಕ ವರ್ಷದಲ್ಲಿ ಅದಾನಿ ಪೋರ್ಟ್ಸ್ ಬರೋಬ್ಬರಿ 382 ಮಿಲಿಯನ್ ಮೆಟ್ರಿಕ್ ಟನ್ ಕಾರ್ಗೋವನ್ನು ನಿಭಾಯಿಸಿದೆ. ಸದ್ಯ ಈ ಕಂಪನಿಯ ನಿವ್ವಳ ಲಾಭ ಕಳೆದ ವರ್ಷಕ್ಕಿಂತ ಬರೋಬ್ಬರಿ 70% ರೈಸ್ ಆಗಿ 2,208.4 ಕೋಟಿಗೆ ತಲುಪಿದೆ. ಇನ್ನೊಂದು ಕಡೆ ಹಿಂಡನ್ಬರ್ಗ್ ಬಿಕ್ಕಟ್ಟಿನ ನಂತರ ಇದೇ ಮೊದಲ ಬಾರಿಗೆ ಅದಾನಿ ಗ್ರೂಪ್ಸ್ $409 ಮಿಲಿಯನ್ ಮೌಲ್ಯದ ವಿದೇಶಿ ಬಾಂಡ್ಗಳನ್ನು ಮಾರಾಟ ಮಾಡಿದೆ. ಅದಾನಿ ಗ್ರೀನ್ ಎನರ್ಜಿ ಕಂಪನಿ ಈ ಬಾಂಡ್ಗಳನ್ನು ಇಶ್ಯೂ ಮಾಡಿ ಸಾಲ ಎತ್ತೋಕೆ ಅಥವಾ ಬಾಂಡ್ ಇಶ್ಯೂ ಮಾಡಿ ದುಡ್ಡೆತ್ತೋಕೆ ಮುಂದಾಗಿದೆ. ಸೌದಿ ಅರೇಬಿಯಾ, OPEC+ ದೇಶಗಳು ಹಾಗೂ ರಷ್ಯಾ ಒಟ್ಟಿಗೆ ಸೇರಿ ಕಚ್ಚಾ ತೈಲ ಉತ್ಪಾದನೆಯನ್ನು ಇನ್ನಷ್ಟು ಕಮ್ಮಿ ಮಾಡೋಕೆ ನಿರ್ಧಾರ ಮಾಡಿವೆ. ಈ ಮೊದಲು ಈ ದೇಶಗಳು ಸುಮಾರು 1 ಮಿಲಿಯನ್ ಬ್ಯಾರೆಲ್ನಷ್ಟು ಕಚ್ಚಾ ತೈಲ ಉತ್ಪಾದನೆ ಮಾಡ್ತೀವಿ ಅಂತ ಹೇಳಿದರು. ಆದರೆ ಈಗ ಇನ್ನಷ್ಟು ವಿಸ್ತರಿಸಿ 2.2 ಮಿಲಿಯನ್ ಬ್ಯಾರೆಲ್ ಕಮ್ಮಿ ತೈಲ ಉತ್ಪಾದನೆ ಮಾಡ್ತೀವಿ ಅಂತ OPEC+ ರಾಷ್ಟ್ರಗಳ ಕಾರ್ಯದರ್ಶಿ ಹೇಳಿದ್ದಾರೆ. ಆಯಿಲ್ ಮಾರ್ಕೆಟನ್ನು ಬ್ಯಾಲೆನ್ಸ್ ಮಾಡೋಕೆ, ಪ್ರೈಸ್ ಕಮ್ಮಿ ಆಗೋದನ್ನು ತಪ್ಪಿಸೋಕೆ, ಕೃತಕ ಕೊರತೆಯನ್ನು ಕ್ರಿಯೇಟ್ ಮಾಡೋಕೆ ಈ ಆಯಿಲ್ ಉತ್ಪಾದಕ ರಾಷ್ಟ್ರಗಳು ಈ ದುಷ್ಟತನದ ಪ್ಲಾನ್ ಹಾಕೊಂಡಿವೆ. ಆದರೆ ವಿಚಿತ್ರ ಅಂದರೆ ಈ ಅನೌನ್ಸ್ಮೆಂಟ್ ಬೆನ್ನಲ್ಲೇ ಕಚ್ಚಾ ತೈಲದ ಬೆಲೆಯಲ್ಲಿ ಕುಸಿತ ಆಗಿದೆ. ಜಾಗತಿಕ ಬೆಂಚ್ ಮಾರ್ಕ್ ತೈಲ ಬ್ರೆಂಟ್ ಬೆಲೆಯಲ್ಲಿ ಪ್ರತಿ ಬ್ಯಾರಲ್ಗೆ 0.05%ನಷ್ಟು ಡೌನ್ ಆಗಿದ್ರೆ, ಅಮೆರಿಕನ್ ತೈಲದ ಬೆಲೆ 0.19%ನಷ್ಟು ಡೌನ್ ಆಗಿದೆ. AI ಪ್ಲಾಟ್ಫಾರ್ಮ್ಗಳು ತಮ್ಮ ಪ್ರಾಡಕ್ಟ್ಗಳನ್ನು ಲಾಂಚ್ ಮಾಡೋಕ್ಕೂ ಮುನ್ನ ಸರ್ಕಾರದ ಪರ್ಮಿಷನ್ ತಗೋಬೇಕು ಅಂತ ಕೇಂದ್ರ ಸರ್ಕಾರ ಮಾರ್ಚ್ 1ನೇ ತಾರೀಕು ಆದೇಶವನ್ನು ಕೊಟ್ಟಿತ್ತು. ಈ ಬೆನ್ನಲ್ಲೇ AI ಇಂಡಸ್ಟ್ರಿಯಲ್ಲಿ ಕೋಲಾಹಲ ಉಂಟಾಗಿ ಸರ್ಕಾರದ ಕ್ರಮವನ್ನು ಕಂಪನಿಗಳು ಖಂಡಿಸಿದ್ವು. ಇದೀಗ ಈ ಬಗ್ಗೆ ಕ್ಲಾರಿಟಿ ಕೊಟ್ಟಿರೋ ಎಲೆಕ್ಟ್ರಾನಿಕ್ಸ್ ಹಾಗೂ ಮಾಹಿತಿ ತಂತ್ರಜ್ಞಾನಗಳ ರಾಜ್ಯ ಸಚಿವ ರಾಜೀವ್ ಚಂದ್ರಶೇಖರ್ ಈ ರೂಲ್ಸ್ ಸ್ಟಾರ್ಟ್ಅಪ್ಗಳಿಗೆ ಅಪ್ಲೈ ಆಗಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಇದು ಕೇವಲ ಈಗಾಗಲೇ ಎಸ್ಟಾಬ್ಲಿಷ್ ಆಗಿರೋ ದೊಡ್ಡ ಕಂಪನಿಗಳಿಗೆ ಅನ್ವಯ ಅಂತ ಹೇಳಿದ್ದಾರೆ. Marketing communications company RK Swamy IPOಗೆ ಮೊದಲ ದಿನದ ಬಿಡ್ಡಿಂಗ್ನಲ್ಲಿ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಮಾರ್ಚ್ 4ನೇ ತಾರೀಕು ಜನರಿಗೆ ಓಪನ್ ಆಗಿರೋ ಷೇರುಗಳು ರಿಟೇಲ್ ಹಾಗೂ ಸಾಂಸ್ಥಿಕವಲ್ಲದ ಹೂಡಿಕೆದಾರರಿಗೆ ರಿಸರ್ವ್ ಆಗಿದ್ದ ಷೇರುಗಳನ್ನು ಹೂಡಿಕೆದಾರರು ಬಾಚಿ ತಪ್ಪಿಕೊಂಡಿದ್ದಾರೆ. ಮೊದಲ ದಿನ ಮಾರ್ಕೆಟ್ನಲ್ಲಿದ್ದ ಎಲ್ಲ ಷೇರುಗಳು ಈಗಾಗಲೇ ಬುಕ್ ಆಗಿವೆ. ಮಾರ್ಚ್ 6ರವರೆಗೆ ಅಂದರೆ ಇನ್ನೂ 2 ದಿನ ಕಂಪನಿ ಷೇರುಗಳನ್ನು ಖರೀದಿ ಮಾಡಬಹುದು. 423.56 ಕೋಟಿಯ ಈ IPOನ ಮಿನಿಮಮ್ 50 ಷೇರುಗಳನ್ನು ಖರೀದಿ ಮಾಡೋ ಆಪ್ಷನ್ ಇದೆ. ಜನರಲ್ ಇನ್ಶೂರೆನ್ಸ್ ಕಂಪನಿ ಗೋ ಡಿಜಿಟ್ನ IPOಗೆ ಸೆಬಿ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಗೋ ಡಿಜಿಟ್ 2022ರ ಆಗಸ್ಟ್ನಲ್ಲೇ IPO issue ಮಾಡೋಕೆ ಅರ್ಜಿಯನ್ನು ಹಾಕಿತ್ತು. ಆದರೆ ಕೆಲ ಕಾರಣಗಳಿಂದ ಸೆಬಿ ಈ IPOಗೆ ಒಪ್ಪಿಗೆಯನ್ನು ಕೊಟ್ಟಿರಲಿಲ್ಲ. ಇದೀಗ ಬರೋಬ್ಬರಿ 1.5 ವರ್ಷಗಳ ನಂತರ ಸುಮಾರು 3,200 ಕೋಟಿ ಮೌಲ್ಯದ ಈ IPO ದಲಾಲ್ ಸ್ಟ್ರೀಟ್ಗೆ ಎಂಟ್ರಿ ಕೊಡೋ ದಾರಿ ಸುಗಮ ಆಗಿದೆ. ಕಳೆದ ಜನವರಿ ತಿಂಗಳವರೆಗೆ ಈ ಕಂಪನಿ ಸುಮಾರು 6,645 ಕೋಟಿ ರೂಪಾಯಿ ಆದಾಯ ಪಡೆದಿದೆ. ಲೈಫ್ ಇನ್ಶೂರೆನ್ಸ್ ಅಲ್ಲದ ಕಂಪನಿಗಳ ಪೈಕಿ ಈ ಕಂಪನಿ 2.76% ಮಾರ್ಕೆಟ್ ಶೇರ್ ಹೊಂದಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Business News, Biz News. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.